ನಮಸ್ಕಾರ ಸ್ನೇಹಿತರೆ, ಯುವ ಬೆಳಕು ಚಾನೆಲ್ಗೆ ಸ್ವಾಗತ. ಒಂದೇ ಒಂದು ದಿನ ನಿಮ್ಮ ಇಡೀ ಜನ್ಮದ ಪಾಪಗಳನ್ನು ಸುಟ್ಟುಹಾಕುವ ಶಕ್ತಿ ಇರುವುದು ಯಾವ ದಿನಕ್ಕೆ ಗೊತ್ತಾ? ಹಗಲು ರಾತ್ರಿ ದುಡಿದರೂ ಕೈಯಲ್ಲಿ ಹಣ ನಿಲ್ಲುತ್ತಿಲ್ಲವೇ? ಅಂದುಕೊಂಡ ಕೆಲಸಗಳು ಅರ್ಧಕ್ಕೆ ನಿಂದು ಹೋಗುತ್ತಿವೆಯೇ? ಮನೆಯಲ್ಲಿ ನೆಮ್ಮದಿಯಿಲ್ಲದೆ ಸಂಕಟಪಡುತ್ತಿದ್ದೀರಾ? ಹಾಗಿದ್ದರೆ ನೆನಪಿಡಿ, ಈ ವರ್ಷದ ಕೊನೆಯಲ್ಲಿ ಅಂದರೆ ಡಿಸೆಂಬರ್ 30ಕ್ಕೆ ಒಂದು ಅದ್ಭುತವಾದ ಸುದಿನ ಬರ್ತಾ ಇದೆ. ಅದೇ ವೈಕುಂಠ ಏಕಾದಶಿ. ಶಾಸ್ತ್ರಗಳು ಹೇಳುವಂತೆ ವರ್ಷವಿಡೀ ನೀವು ಪೂಜೆ ಮಾಡದಿದ್ದರೂ ಪರವಾಗಿಲ್ಲ, ಆದರೆ ಈ ಒಂದು ದಿನ ವೈಕುಂಠದ ಬಾಗಿಲು ತೆರೆದಿರುವಾಗ ನೀವು ಮಾಡುವ ಒಂದು ಪುಟ್ಟ ಕೆಲಸ ನಿಮ್ಮ ಹಣೆಬರಹವನ್ನೇ ಬದಲಾಯಿಸಬಹುದು. ಅನೇಕರಿಗೆ ವೈಕುಂಠ ಏಕಾದಶಿ ಎಂದರೆ ಕೇವಲ ಉಪವಾಸ ಅಂದುಕೊಂಡಿದ್ದಾರೆ. ಆದರೆ ಅದರ ಹಿಂದೆ ಅಡಗಿರುವ ಆ ಗುಪ್ತ ಪರಿಹಾರ ಯಾರಿಗೂ ತಿಳಿದಿಲ್ಲ. ಇವತ್ತಿನ ವಿಡಿಯೋದಲ್ಲಿ ನಾನು ಆ ರಹಸ್ಯವನ್ನು ಬಿಚ್ಚಿಡಲಿದ್ದೇನೆ. ಈ ಒಂದು ಸಣ್ಣ ಕೆಲಸ ಮಾಡಿದರೆ ಸಾಕು, ನಿಮ್ಮ ಮನೆಯ ದಾರಿದ್ರ್ಯ ದೂರವಾಗಿ ಮಹಾಲಕ್ಷ್ಮಿಯ ಅನುಗ್ರಹ ನಿಮಗಾಗುತ್ತದೆ. ಅದು ಯಾವ ಕೆಲಸ? ಪೂಜೆಯ ನಿಖರ ಸಮಯ ಯಾವುದು? ವಿಡಿಯೋವನ್ನು ಒಂದು ಸೆಕೆಂಡ್ ಕೂಡ ಮಿಸ್ ಮಾಡದೆ ಕೊನೆಯವರೆಗೂ ನೋಡಿ, ಯಾಕೆಂದರೆ ಈ ಮಾಹಿತಿ ನಿಮ್ಮ ಜೀವನದ ದಿಕ್ಕನ್ನೇ ಬದಲಾಯಿಸಬಹುದು. ವೈಕುಂಠ ಏಕಾದಶಿಯ ವಿಶಿಷ್ಟ ಮಹತ್ವ. ವೈಕುಂಠ ಏಕಾದಶಿ ಎಂದು ಕರೆಯಲ್ಪಡುವ ದಿನ ಹಿಂದೂ ಧರ್ಮದಲ್ಲಿ ಅತ್ಯಂತ ಪವಿತ್ರವಾದ ದಿನವೆಂದು ಪರಿಗಣಿಸಲಾಗಿದೆ. ವರ್ಷದಲ್ಲಿ ಬರುವ ಅನೇಕ ಏಕಾದಶಿಗಳಲ್ಲಿ ಈ ಒಂದು ದಿನಕ್ಕೆ ಮಾತ್ರ ವಿಶಿಷ್ಟ ಮಹತ್ವವನ್ನು ನೀಡಲಾಗಿದೆ. ಕಾರಣವೇನೆಂದರೆ ಈ ದಿನವನ್ನು ಶ್ರೀ ಮಹಾವಿಷ್ಣುವಿಗೆ ಅತ್ಯಂತ ಪ್ರಿಯವಾದ ದಿನವೆಂದು ಶಾಸ್ತ್ರಗಳು ಹೇಳುತ್ತವೆ. ಚಂದ್ರಮಾನದ ಪ್ರಕಾರ ಮಾರ್ಗಶಿರ ಮಾಸದ ಶುಕ್ಲ ಪಕ್ಷದ ಏಕಾದಶಿ ದಿನವೇ ವೈಕುಂಠ ಏಕಾದಶಿ. ಈ ದಿನವನ್ನು ಕೆಲವರು ಮೋಕ್ಷದ ಏಕಾದಶಿ ಎಂದು ಕರೆಯುತ್ತಾರೆ. ಎರಡು ಹೆಸರುಗಳಿದ್ದರೂ ಅರ್ಥ ಒಂದೇ. ಈ ಬಾರಿಯ ನಿಖರ ಸಮಯ ಮತ್ತು ಮುಹೂರ್ತ. ಸ್ನೇಹಿತರೆ, ಈ ಪವಿತ್ರ ದಿನವನ್ನು ನೀವು ಯಾವಾಗ ಮತ್ತು ಹೇಗೆ ಆಚರಿಸಬೇಕು ಎಂಬ ನಿಖರವಾದ ಮಾಹಿತಿ ಇಲ್ಲಿದೆ. ನಿಖರ ದಿನಾಂಕ: ಈ ವರ್ಷದ ವೈಕುಂಠ ಏಕಾದಶಿಯು ಡಿಸೆಂಬರ್ 30, 2025 ಮಂಗಳವಾರ ಬರುತ್ತದೆ. ತಿಥಿ ಆರಂಭ: ಏಕಾದಶಿ ತಿಥಿಯು ಡಿಸೆಂಬರ್ 30ರ ಮುಂಜಾನೆ 3:51ಕ್ಕೆ ಆರಂಭವಾಗುತ್ತದೆ. ತಿಥಿ ಮುಕ್ತಾಯ: ಡಿಸೆಂಬರ್ 31ರ ಮಧ್ಯರಾತ್ರಿ 1:34ಕ್ಕೆ ತಿಥಿ ಮುಕ್ತಾಯವಾಗುತ್ತದೆ. ಪೂಜಾ ಮುಹೂರ್ತ: ಅಂದು ಮುಂಜಾನೆ ಬ್ರಾಹ್ಮಿ ಮುಹೂರ್ತದಲ್ಲಿ ಅಂದರೆ ಬೆಳಿಗ್ಗೆ 4:45ರಿಂದ 6 ಗಂಟೆಯೊಳಗೆ ಪೂಜೆ ಮಾಡುವುದು ಅತ್ಯಂತ ಶ್ರೇಷ್ಠ. ಪಾರಣೆ ಅಂದರೆ ಉಪವಾಸ ಬಿಡುವ ಸಮಯ ಜನವರಿ 1, 2026ರ ಗುರುವಾರ ಸೂರ್ಯೋದಯದ ನಂತರ ನೀವು ಉಪವಾಸವನ್ನು ಮುಕ್ತಾಯಗೊಳಿಸಬಹುದು. ಮೋಕ್ಷದ ದಾರಿ ಮತ್ತು ಪಾಪಕ್ಷಯ.
ಈ ದಿನ ಭಕ್ತಿಯಿಂದ ಉಪವಾಸ ಮಾಡಿ ವಿಷ್ಣುವಿನ ನಾಮಸ್ಮರಣೆ ಮಾಡಿದರೆ ಜೀವನದ ಪಾಪಗಳು ಕ್ಷಯವಾಗುತ್ತವೆ ಮತ್ತು ಮೋಕ್ಷದ ದಾರಿ ತೆರೆದುಕೊಳ್ಳುತ್ತದೆ ಎಂಬ ನಂಬಿಕೆ ಹಿಂದೂ ಧರ್ಮದಲ್ಲಿ ಬಹಳ ಗಟ್ಟಿಯಾಗಿ ನೆಲೆಸಿದೆ. ವೈಕುಂಠ ಏಕಾದಶಿಯ ದಿನ ವೈಕುಂಠದ ದ್ವಾರಗಳು ಭೂಮಿಯ ಭಕ್ತರಿಗೆ ತೆರೆದುಕೊಳ್ಳುತ್ತವೆ ಎಂಬ ಧಾರ್ಮಿಕ ನಂಬಿಕೆಯಿದೆ. ಅಂದರೆ ಈ ದಿನ ಹೃದಯಪೂರ್ವಕವಾಗಿ ಪ್ರಾರ್ಥಿಸಿದರೆ ದೇವರು ಭಕ್ತನನ್ನು ಸ್ವೀಕರಿಸುತ್ತಾನೆ ಎಂಬ ಸಂದೇಶ ಇದರಲ್ಲಿ ಅಡಗಿದೆ. ಏಕಾದಶಿ ತಿಥಿ ಮತ್ತು ಮನಸ್ಸಿನ ಶುದ್ಧತೆ. ಏಕಾದಶಿ ಎಂದರೆ ಚಂದ್ರಪಕ್ಷದ 11ನೆಯ ದಿನ. ಈ ದಿನ ಉಪವಾಸ ಮಾಡುವುದರಿಂದ ಕೇವಲ ದೇಹವನ್ನಲ್ಲ, ಮನಸ್ಸನ್ನು ಶುದ್ಧಗೊಳಿಸುವ ಅವಕಾಶ ಸಿಗುತ್ತದೆ. ಉಪವಾಸ ಅಂದರೆ ಊಟ ಮಾಡದೇ ಇರುವುದಷ್ಟೇ ಅಲ್ಲ, ಮನಸ್ಸಿನ ಅಶುದ್ಧತೆ, ಕೋಪ, ಅಹಂಕಾರ, ಅಸೂಯೆ ಇವುಗಳಿಂದ ದೂರ ಉಳಿಯುವ ಪ್ರಯತ್ನವೇ ನಿಜವಾದ ಉಪವಾಸ. ರಹಸ್ಯ ಪರಿಹಾರ: ಜೀವನ ಬದಲಾಯಿಸುವ ಆ ಒಂದು ಸಣ್ಣ ಕೆಲಸ. ಪರಿಹಾರ: ವಿಷ್ಣು ಚಮತ್ಕಾರಿಕ ಅಡಿಕೆ ಮತ್ತು ತುಳಸಿ ಪರಿಹಾರ. ಒಂದು ಶುಭ್ರವಾದ ತಾಮ್ರದ ಬಟ್ಟಲಿನಲ್ಲಿ ಸ್ವಲ್ಪ ನೀರು ಹಾಕಿ. ಅದರೊಳಗೆ ಒಂದು ಪೂರ್ಣವಾದ ಅಡಿಕೆ ಮತ್ತು ಎರಡು ತುಳಸಿ ದಳಗಳನ್ನು ಹಾಕಿ ಭಗವಾನ್ ವಿಷ್ಣುವಿನ ಪಾದದ ಬಳಿ ಇಡಿ. ಅಡಿಕೆಯು ಸಂಪತ್ತಿನ ಸಂಕೇತವಾದರೆ ತುಳಸಿಯು ವಿಷ್ಣುವಿನ ಅತಿ ಪ್ರಿಯವಾದ ಶಕ್ತಿ. ಮನಸ್ಸಿನಲ್ಲಿ ನಿಮ್ಮ ಕಷ್ಟಗಳನ್ನು ಹೇಳಿಕೊಂಡು 108 ಬಾರಿ ಓಂ ನಮೋ ನಾರಾಯಣಾಯ ಮಂತ್ರ ಪಠಿಸಿ. ಪೂಜೆ ಮುಗಿದ ನಂತರ ಆ ಅಡಿಕೆಯನ್ನು ತೆಗೆದು ನಿಮ್ಮ ಹಣ ಇಡುವ ಜಾಗದಲ್ಲಿಡಿ. ಇದು ಮನೆಯಲ್ಲಿರುವ ನಕಾರಾತ್ಮಕ ಶಕ್ತಿಯನ್ನು ಹೊರಹಾಕಿ ಆರ್ಥಿಕ ಮುಗ್ಗಟ್ಟನ್ನು ನೀಗಿಸಲು ದಾರಿ ಮಾಡಿಕೊಡುತ್ತದೆ. ಪೂಜಾ ವಿಧಾನ ಮತ್ತು ವಿಷ್ಣು ನಾಮಸ್ಮರಣೆ. ಬೆಳಿಗ್ಗೆ ಬೇಗ ಎದ್ದು ಸ್ನಾನ ಮಾಡಿ ಶುದ್ಧ ಮನಸ್ಸಿನಿಂದ ಶ್ರೀ ಮಹಾವಿಷ್ಣುವನ್ನು ಪೂಜಿಸುವುದು ಶ್ರೇಷ್ಠ. ತುಳಸಿ ಎಲೆಗಳನ್ನು ವಿಷ್ಣುವಿಗೆ ಅರ್ಪಿಸುವುದು ವಿಶೇಷ ಪುಣ್ಯ ನೀಡುತ್ತದೆ. ತುಳಸಿಯನ್ನು ಲಕ್ಷ್ಮೀದೇವಿಯ ರೂಪವೆಂದು ಕಾಣಲಾಗುತ್ತದೆ. ಈ ದಿನ ವಿಷ್ಣು ಸಹಸ್ರನಾಮ ಪಠಣ ಮಾಡುವುದು ಅಥವಾ ಓಂ ನಮೋ ನಾರಾಯಣ ಮಂತ್ರ ಜಪಿಸುವುದು ಮನಸ್ಸಿಗೆ ಶಾಂತಿ ನೀಡುತ್ತದೆ. ಉಪವಾಸದ ನಿಯಮಗಳು ಮತ್ತು ನಿಬಂಧನೆಗಳು. ಹಲವರು ಈ ದಿನ ಫಲಾಹಾರ ಮಾಡುತ್ತಾರೆ. ಕೆಲವರು ನೀರಿನ ಉಪವಾಸವನ್ನು ಆಚರಿಸುತ್ತಾರೆ. ಸಾಮರ್ಥ್ಯಕ್ಕೆ ಅನುಸಾರವಾಗಿ ಉಪವಾಸ ಮಾಡುವುದು ಶ್ರೇಷ್ಠ. ಈ ದಿನ ಮಾಂಸಾಹಾರ, ಮದ್ಯಪಾನ ಮತ್ತು ಅಸತ್ಯ ಮಾತುಗಳಿಂದ ದೂರ ಇರುವುದನ್ನು ಧರ್ಮಶಾಸ್ತ್ರಗಳು ಸೂಚಿಸುತ್ತವೆ. ಶಾಂತ ಮನಸ್ಸಿನಿಂದ ದಿನವಿಡೀ ಕಳೆಯುವುದು ವೈಕುಂಠ ಏಕಾದಶಿಯ ನಿಜವಾದ ಅರ್ಥ. ವೈಕುಂಠ ದ್ವಾರ ದರ್ಶನ ಮತ್ತು ಪಾರಣೆ. ಅನೇಕ ದೇವಸ್ಥಾನಗಳಲ್ಲಿ ಈ ದಿನ ವೈಕುಂಠ ದ್ವಾರವನ್ನು ತೆರೆಯುತ್ತಾರೆ. ಭಕ್ತರು ಆ ದ್ವಾರದಿಂದ ದೇವರ ದರ್ಶನ ಪಡೆದರೆ ಪುನರ್ಜನ್ಮದಿಂದ ಮುಕ್ತಿ ದೊರೆಯುತ್ತದೆ ಎಂಬ ನಂಬಿಕೆಯಿದೆ. ವೈಕುಂಠ ಏಕಾದಶಿಯ ನಂತರ ಬರುವ ದ್ವಾದಶಿ ದಿನ ಉಪವಾಸವನ್ನು ಮುರಿಯಬೇಕು. ಇದನ್ನು ಪಾರಣಿ ಎಂದು ಕರೆಯುತ್ತಾರೆ. ಪಾರಣಿಯನ್ನು ನಿಗದಿತ ಸಮಯದಲ್ಲಿ ಮಾಡುವುದು ಮತ್ತು ಸರಳ ಆಹಾರ ಸೇವಿಸುವುದು ಉತ್ತಮ.
ಸ್ನೇಹಿತರೆ, ವೈಕುಂಠ ಏಕಾದಶಿ ಕೇವಲ ಒಂದು ದಿನದ ಆಚರಣೆಯಲ್ಲ, ಇದು ನಮ್ಮ ಜೀವನದ ಹಾದಿಯನ್ನು ಸರಿಪಡಿಸಿಕೊಳ್ಳುವ ಪವಿತ್ರ ಅವಕಾಶ. ಈ ದಿನ ಪೂರ್ಣ ಶ್ರದ್ಧೆಯಿಂದ ಭಗವಂತನನ್ನು ಪ್ರಾರ್ಥಿಸಿ ಮತ್ತು ನಿಮ್ಮೊಳಗಿನ ದುರ್ಬಲತೆಗಳನ್ನು ತ್ಯಜಿಸುವ ಸಂಕಲ್ಪ ಮಾಡಿ. ಆಗ ಮಾತ್ರ ಈ ದಿನದ ನಿಜವಾದ ಫಲ ನಿಮಗೆ ಲಭಿಸುತ್ತದೆ. ಈ ಮಾಹಿತಿ ನಿಮಗೆ ಇಷ್ಟವಾದರೆ ನಮ್ಮ ಯುವ ಬೆಳಕು ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಈ ಪುಣ್ಯದ ಮಾಹಿತಿಯನ್ನು ನಿಮ್ಮವರಿಗೂ ಶೇರ್ ಮಾಡಿ. ಎಲ್ಲರಿಗೂ ಶ್ರೀ ವೈಕುಂಠ ಏಕಾದಶಿಯ ಶುಭಾಶಯಗಳು. ಧನ್ಯವಾದಗಳು.